AB de Villiers ಮಾತು ಕೇಳಿ ಅಭಿಮಾನಿಗಳು ಫುಲ್ ಖುಷ್. ರಾಜಸ್ಥಾನ್ ವಿರುದ್ಧ ಸೋತು ಟೂರ್ನಿಯಿಂದ ಹೊರಬಿದ್ದ ಆರ್ಸಿಬಿ. ಕ್ವಾಲಿಫೈಯರ್ 2ಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟ ರಾಜಸ್ಥಾನ್ ರಾಯಲ್ಸ್. 3 ದಿನದಲ್ಲಿ ಕಬಿನಿ ಜಲಾಶಯದ ಒಳಹರಿವು ದಿಢೀರ್ ಹೆಚ್ಚಳ. ಮಳೆಯಿಂದಾಗಿ ತುಂಬುತ್ತಿರುವ ಕೃಷ್ಣರಾಜಸಾಗರ ಅಣೆಕಟ್ಟು. ಮಳೆ ಇದ್ದರೆ ಬೆಳೆ, ರೈತರ ಮೊಗದಲ್ಲಿ ದುಪ್ಪಟ್ಟು ಆದ ಸಂತಸ. ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ವಿರುದ್ಧ ಆರ್ಸಿಬಿಗೆ ಸೋಲು. ಆರ್ಸಿಬಿ ಸೋಲನ್ನು ಸಂಭ್ರಮಿಸಿ ಟ್ರೋಲ್ ಮಾಡಿದ್ದ ದೇಶಪಾಂಡೆ. ಆರ್ಸಿಬಿ ಟ್ರೋಲ್ ಸಂಭ್ರಮಿಸಿ ಅವರೇ ಟ್ರೋಲ್ ಆಗ್ತಿದ್ದಾರೆ. ಮಾದಕ ಲೋಕದಲ್ಲಿ ಮಿಂದೆದ್ದ ತೆಲುಗು ಸೆಲೆಬ್ರಿಟೀಸ್. ನಟಿ ಹೇಮಾ ಜೊತೆ ನಶಾ ಲೋಕದಲ್ಲಿದ್ದ ಆಶ್ ರಾಯ್ ಸತ್ಯದ ತಲೆ ಮೇಲೆ ಹೊಡೆದಂತಿದೆ ಖ್ಯಾತ ನಟಿಯ ಮಾತು. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಪ್ರಧಾನಿ ಹುದ್ದೆಗೆ ಸಮರ್ಥ ನಾಯಕರಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಎಚ್ಕೆ ಪಾಟೀಲ್ ಕೌಂಟರ್. ಪ್ರಧಾನಿ ಹುದ್ದೆ ರೇಸಿಗೆ ರಾಜ್ಯದಿಂದ ಯಾರೂ ಇಲ್ಲ ಎಂದಿದ್ದ ಸಿಎಂ ಸಿದ್ದರಾಮಯ್ಯ. ಪ್ರಜ್ವಲ್ ಎಲ್ಲಿದ್ದರೂ ಬಂದು ತನಿಖೆ ಎದುರಿಸುವಂತೆ ಮನವಿ ಮಾಡಿದ್ದ ಎಚ್ಡಿ ಕುಮಾರಸ್ವಾಮಿ. ಪತ್ರಿಕಾಗೋಷ್ಠಿ ಕರೆದು ಮನವಿ ಮಾಡಿದ್ದರೂ ಈವರೆಗೂ ಪ್ರಜ್ವಲ್ ಪತ್ತೆ ಇಲ್ಲ, ಉತ್ತರವೂ ಇಲ್ಲ. ರೆಡ್ ಕಾರ್ನರ್ ನೋಟಿಸ್ ಜಾರಿಗೊಳಿಸಿದರೆ ಇಂಟರ್ಪೋಲ್ ಸಹಾಯದಿಂದ ವಶಕ್ಕೆ ಪಡೆಯುವ ಸಾಧ್ಯತೆ. ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಬಂಧನ ಯತ್ನಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿ. ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಿದರೆ ರಾಜ್ಯ ಸರ್ಕಾರ, ಪೊಲೀಸರೇ ಹೊಣೆ ಹೊರಬೇಕಾಗುತ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಎಂದು ಆರೋಪ. ಕೇಂದ್ರ ಸರ್ಕಾರದ ವಿರುದ್ಧ ರಾಜತಾಂತ್ರಿಕ ಸಮರದ ಹಾದಿ ಹಿಡಿದಿರುವ ಕರ್ನಾಟಕ ಸರ್ಕಾರ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮತ್ತೊಂದು ಪತ್ರ ಬರೆದಿರುವ ಸಿಎಂ ಸಿದ್ದರಾಮಯ್ಯ, ಪ್ರಜ್ವಲ್ ರೇವಣ್ಣನ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಿ ಎಂದು ಮನವಿ. ಎರಡೆರಡು ನೋಟಿಸ್ಗೂ ಭವಾನಿ ರೇವಣ್ಣ don't care. ಅನಾರೋಗ್ಯದ ನೆಪ ವಿಚಾರಣೆಯಿಂದ ತಪ್ಪಿಸಿಕೊಂಡು ನೌಟಂಕಿ. ಸದ್ಯ ತವರು ಸಾಲಿಗ್ರಾಮ ಸೇರಿಕೊಂಡಿರುವ ಭವಾನಿ ರೇವಣ್ಣ. ನನ್ನಿಂದಲೇ ಸರ್ಕಾರ ಎಂದ ಡಿಕೆಶಿಗೆ ಸಿಎಂ ಕುರ್ಚಿ ಆಸೆ. ಅಧಿಕಾರ ಹಂಚಿಕೆ ಅವಧಿಗೂ ಮುನ್ನವೇ ಬಂಡೆ ಅವಸರ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಡಿಕೆ ರೆಡಿ.